ಎಲ್ರಿಗೂ ನಮಸ್ಕಾರ, ಶುಭೋದಯಗಳು. ನನ್ನ ಜೊತೆ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಮೇಯರಾದಂಥ ನಾರಾಯಣರವರಿದ್ದಾರೆ ಮತ್ತು ನರಸೀಪುರ ತಾಲೂಕು ಮಾಜಿ ಅಧ್ಯಕ್ಷರು ಆದಂಥ ಮರೇನವರಿದ್ದಾರೆ. ಮರೇನವರು
ಬಿ ಮರಯ್ಯ, ತಾಲೂಕ್ ಪಂಚಾಯತಿ ಮಾಜಿ.
ನರಸೀಪುರ ತಾಲೂಕು ಮರೇನವರು
ಬಿ ಮರಯ್ಯ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ.
ಮಾಜಿ ಅಧ್ಯಕ್ಷ. ಮತ್ತು ವಿಭಾಗೀಯ ಆದಿಜಾಂಬ ಸಂಘದ ಅಧ್ಯಕ್ಷರಾದಂಥ ನಂಗರಾಜ್ ಅವರಿದ್ದಾರೆ. ನಮ್ಮ ಚಾಮರಾಜನಗರದ ಆದಿಜಾಂಬ ಅಧ್ಯಕ್ಷರು ಮತ್ತು ನಗರದ ಶಿವಮೂರ್ತಿಯವರಿದ್ದಾರೆ. ನಮ್ಮ ಗ್ಯಾರಂಟಿ ಪ್ರಾಧಿಕಾರದ ಸಾರಿ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾದಂಥ ನಮ್ಮ ಹುಣಸೂರು ಬಸವಣ್ಣ ಇದ್ದಾರೆ. ರಾಚಪ್ಪನವರು, ಹನೂರು ರಾಚಪ್ಪನವರು, ಹಾಂ, ನಮ್ಮ ಗ್ಯಾರಂಟಿ ಹನೂರು ತಾಲೂಕಿನ ಗ್ಯಾರಂಟಿ ಅಧ್ಯಕ್ಷರಾದಂಥ ರಾಚಪ್ಪನವರು ಇದ್ದಾರೆ. ಗ್ಯಾರಂಟಿ ಹನೂರು ರಾಚಪ್ಪನವರು ಸ್ವಲ್ಪ ನಿಂತಿದ್ದಾರೆ.
ಶಿವಣ್ಣ.
ಮಾಜಿ ಕಾರ್ಪೊರೇಟರ್ ಆದ ಶಿವಣ್ಣವರಿದ್ದಾರೆ. ಸೊ ನಾವೆಲ್ಲರೂ ತಮಗೆ ಸ್ವಾಗತ ಕೋರುತ್ತಾ ಈ ದಿನ ಮುಖ್ಯವಾಗಿ ಕಳೆದ ಒಂದು 2 ದಿವಸಗಳ ಹಿಂದೆ ಮೊಬೈಲ್ 2 ದಿನಗಳ ಹಿಂದೆ ಮೈಸೂರಿನಲ್ಲಿ ಮಾಜಿ ಸಚಿವರು ಹಾಲಿ ಸಂಸದರು ಆದಂಥ ಕಾರಜೋಳರವರು ಹಾಗೂ ಮಾಜಿ ಕೇಂದ್ರ ಸಚಿವರಾದಂಥ ನಾರಾಯಣಸ್ವಾಮಿ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ
ಅಲ್ಲಿ ಯಾರು ಮಾತಾಡಬೇಡಿಯಪ್ಪ.
ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ಜಾರಿ ಮಾಡಲು ಸುಮ್ಮನೆ ನೆಪ ಹೇಳಿ ಮುಂದೂಡ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರ ಅಂತ ಹೇಳಲಿಕ್ಕೆ ನಾನು ತಮ್ಮನ್ನೆಲ್ಲ ಕರೆದಿರೋದು. ಕಾರಣವಿಷ್ಟೇ, 101 ಜಾತಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯಲ್ಲಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ನಡೆಸಿ ಅದನ್ನು ಈಗಾಗಲೇ ಹಿಂದೆ ಸದಾಶಿವ ಆಯೋಗರು ಕೊಟ್ಟಿದ್ದರು. ಸದಾಶಿವ ಆಯೋಗ ರಚನೆ ಮಾಡಿದ್ದು ಕೂಡ 2014ರಲ್ಲಿ ಸನ್ಮಾನ್ಯ ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿಗಳಿದ್ದ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಅಂದರೆ 14ಅಲ್ಲ, ಸಾರಿ, 2014ಲ್ಲ, ದಯವಿಟ್ಟು ಕಾಂಗ್ರೆಸ್ ಸರ್ಕಾರದ ಎಸ್ ಎಂ ಕೃಷ್ಣ ಅವರು ಅದನ್ನು ಮಾಡಿದರು. ಅವರು ಒಂದು ವರದಿ ಸಂಪೂರ್ಣವಾಗಿ ಸಮೀಕ್ಷೆ ನಡೆಸಿ ವರದಿಯನ್ನು ನೀಡಿದಾಗ ವರದಿ ಕಂಪ್ಲೀಟ್ ಆಗಿದ್ದು ಭಾರತೀಯ ಜನತಾ ಪಾರ್ಟಿ ಇದು ಸರ್ಕಾರ ಇದ್ದಾಗ, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ. ಅವರು ಆ ಸಮಿತಿನ ಸದಾಶಿವ ಆಯೋಗನ ಕೊಡ್ಲಿಕ್ಕೆ ಹೋದಾಗ, ಸಬ್ಮಿಟ್ ಮಾಡಿದಾಗ ಆ ಸದಾಶಿವ ಆಯೋಗದಲ್ಲಿ ಏನಿದೆ ಅಂತಲೂ ಕೂಡ ತೆಗೆದು ನೋಡಲಿಲ್ಲ BJPಯವರು.
ಹೌದು.
ಅದನ್ನು ತೆಗೆದು ನೋಡಲೇ ಇಲ್ಲ, ಆಯ್ತಾ? ಅನಂತರ ಬಹಳ ಒತ್ತಡ ಬಂದಾಗ 2013ರಲ್ಲಿ ಅಲ್ಲ 2018ರಲ್ಲಿ ಇದೇ ಯಡಿಯೂರಪ್ಪನವರು ನಮ್ಮ ಸರ್ಕಾರ ಬಂದರೆ ಒಳ ಮೀಸಲಾತಿ ಕೊಟ್ಟೇ ಕೊಡ್ತೀನಿ ಅಂತ ಪ್ರಣಾಳಿಕೆಯಲ್ಲಿ ಹಾಕಿದರು. 2018ರಲ್ಲಿ. 2000ದಿಂದ ಸಾರಿ 2018 23 ಕಾಂಗ್ರೆಸ್, ಸಾರಿ ಅದು 2018 23 BJP government ಅಲ್ಲ, ಕರೆಕ್ಟ್ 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 ಸಾರಿ 2018ರಲ್ಲಿ ಕೊಟ್ಟಿದ್ದು.
23, 23. ಹೌದು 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 ಹೌದು.
ಅವರು 5 ವರ್ಷದಿಂದ 23ರವರೆಗೂ ಆ ಒಂದು ಸದಾಶಿವ ಆಯೋಗದ ಬಗ್ಗೆ ಚರ್ಚೆ ಆಗಲಿ ಸಮೀಕ್ಷೆ ಆಗಲಿ ಮಾಡದೇನೆ ಒಳ ಮೀಸಲಾತಿ ಕೊಡಬೇಕು ಅಂಥೇಳಿ ಒಂದು ಒತ್ತಾಯ ಬಂದಾಗ ಇದು ಸರಿಯಾಗಿಲ್ಲ, ಇದು ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ನಿರ್ಧಾರ ಮಾಡಿದ್ರು. ಆ ಸರ್ಕಾರದಲ್ಲಿ ಇದೇ ನಮ್ಮ ಕಾರಜೋಳ ಅವರು ಮಂತ್ರಿ ಆಗಿದ್ದರು, ಉಪ ಮುಖ್ಯಮಂತ್ರಿ ಆಗಿದ್ದರು, ನಾರಾಯಣ ಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದರು. ಇವರುಗಳು ಸಹ ನಾವು ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು, ಮಾಡಲಿಕ್ಕಾಗೋದಿಲ್ಲ, ಸಾಕಷ್ಟು ಮಾಹಿತಿ ಇಲ್ಲ ಅಂತ. ಆದರೆ 2018ರಲ್ಲಿ 2023ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಪ್ರಣಾಳಿಕೆಯಲ್ಲಿ, ಚುನಾವಣೆ ಪ್ರಣಾಳಿಕೆಯಲ್ಲಿ ಮೀಸಲಾತಿ ಕೊಟ್ಟರೆ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಂಡ್ರು. ಆ ಸೇರಿಸ್ಕೊಂಡ ನಂತರ ಬಂದ ಮೊದಲನೇ ವರ್ಷದಲ್ಲೇ ಅದನ್ನು ಕೈ ಎತ್ಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೋದಾಗ ಅಂಕಿಅಂಶಗಳು, ದತ್ತಾಂಶಗಳು, ಡೇಟಾಗಳು ಸಾಕಷ್ಟು ಸಾಲೋದಿಲ್ಲ, ಇದನ್ನ ಯಾರು ಈ ರೀತಿಯೇ ಮಾಡಿದ್ರೆ ಮುಂದೆ ಯಾರಾದ್ರು ಕೋರ್ಟ್ಗೆ ಹೋಗಿ ತಡೆ ಹಿಡಿಬೋದು ಅನ್ನೋ ಉದ್ದೇಶದಿಂದ ಅಂಕಿಅಂಶಗಳಿಗೋಸ್ಕರ ಕೊರತೆ ಇದ್ದರಿಂದ ನಾಗಮೋಹನ್ ದಾಸರನ್ನು ಮಾಡಿದ್ರು. ನಾಗಮೋಹನ್ ದಾಸ್ ಅವರೀಗ ಎಲ್ಲ ಹಳ್ಳಿಗಳಿಗೆ ಎಲ್ಲ ಕಡೆಯೂ ಹೋಗಿ ಸುಮಾರು 93% ಇದಾಗಿದೆ.
ಸಮೀಕ್ಷೆ ನಡೀತಾ ಇದೆ.
ನಮ್ಮ ಬೆಂಗಳೂರು ನಗರದಲ್ಲಿ ಮಾತ್ರ ಬಿಟ್ಟರೆ 93% ಸಮೀಕ್ಷೆ ನಡೆದು ಈಗ ಅಕ್ಯುರೇಟ್ ಆಗಿರ್ತಕ್ಕಂಥ ಪಿಕ್ಚರು ಅಥವಾ ಕರೆಕ್ಟ್ ಫಿಗರ್ ಇದೆ. ಅದನ್ನು ಈ ಜುಲೈ ಅಂತ್ಯಕ್ಕೆ ಮಂಡಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜುಲೈ ಅಂತ್ಯಕ್ಕೆ ಅವ್ರು ಮಂಡಿಸಿದ ಮೇಲೆ ಅದನ್ನು ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಭೆಯಲ್ಲಿ ಇಟ್ಟು ಅದನ್ನು ಸರ್ಕಾರಕ್ಕೆ ಜಾರಿ ಮಾಡ್ತೀನಿ ಅಂತ ಈಗಾಗಲೇ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ.
ಮಾಡೇ ಮಾಡಿದ್ದಾರೆ.
ಮತ್ತು ನಮ್ಮ ಸಂಪುಟ ಸಭೆಯಲ್ಲೂ ಕೂಡ ಇದು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೌದು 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 ಹೌದು.
ಸೊ ಈಗೆಲ್ಲ ಆದರೂ, ಇಷ್ಟೆಲ್ಲ ಆದರೂ ಕೂಡ BJP ಸರ್ಕಾರ ಇದ್ದಾಗ ಸ್ವರಣೆ ಇರಲಿಲ್ಲ ಅವ್ರಿಗೆ. BJP ಸರ್ಕಾರದಾಗ ಮಾತಾಡಲಿಕ್ಕೆ ಹೋಗಲಿಲ್ಲ. BJP ಸರ್ಕಾರ ಸದಾಶಿವ ಆಯೋಗ ತೆಗೆದು ನೋಡಲಿಕ್ಕೆ ಆಗಲಿಲ್ಲ. ಕಾಂಗ್ರೆಸ್ ಸರ್ಕಾರ ಮಾಡ್ತೀನಿ ಮಾಡ್ತೀನಿ ಅಂದಾಗ ನೀವು ಮಾಡಿ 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 ಅಂತ ಇವ್ರು ಮಾಡೋದ್ರ ಜೊತೆಗೆ ನಾವು ಮುಂದಿನ ತಿಂಗಳಲ್ಲಿ ನಾವು ಒಂದು ಸ್ಟ್ರೈಕನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಂದ್ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಅಂತ.
ಸ್ಟ್ರೈಕ್ ಮಾಡ್ತೀವಿ, ಬಂದ್ ಮಾಡ್ತೀವಿ.
ಇವ್ರಿಗೆ ಯಾವ ನೈತಿಕ ಹಕ್ಕಿದೆ? ಅಥವಾ ಇವ್ರಿಗೇನಾದ್ರೂ ನಿಜವಾದ ಇದಿದ್ರೆ, ಕಾಳಜಿ ಇದ್ದರೆ, ಇವ್ರ ಸರ್ಕಾರ ಮಾಡದೇ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ, ಇವರು ಸಹಕಾರ ಮಾಡಬೇಕು ಅನ್ನೋದು ಬಿಟ್ಟು ಮಾಡುವಂಥವ್ರಿಗೆ ಪದೇ ಪದೇ ಮಾಡಿ ಮಾಡಿ ಅಂತೇಳಿ ಒತ್ತಾಯ ಆಗ್ತಕ್ಕಂಥದ್ದಕ್ಕೆ ಅವರಿಗೆ ಮರ್ಯಾದೆ ಇಲ್ಲ ಅಂತ ನಾನು ಹೇಳ್ತೀನಿ. ಆದ್ದರಿಂದ ಇದು ದಯವಿಟ್ಟು ಇಂತಹ ಪ್ರಚಾರ ಕಾರ್ಯವನ್ನು ಮಾಡೋದು ದಯವಿಟ್ಟು BJPಯವ್ರು ಬಿಟ್ಟು ಮಾಡುವಂಥವ್ರಿಗೆ ಸಹಕಾರ ನೀಡಿ ಆದಷ್ಟು ಬೇಗ ಮಾಡಿ ಅಂತ ಒತ್ತಾಯ ಮಾಡಿದ್ರು. ಬೇಗ ಮಾಡಿ ಅಂತ ಒತ್ತಾಯ ಮಾಡೋದು ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನಾವು ಇದು ಸ್ಟ್ರೈಕ್ ಮಾಡ್ತೀವಿ, ಮುಷ್ಕರ ಮಾಡ್ತೀವಿ, ಅವ್ರ ಬಗ್ಗೆ ವಿರೋಧವಾಗಿ ಇದು ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಗೆ ವಿರೋಧ ಇದೆ. ಆದ್ದರಿಂದ ದಯವಿಟ್ಟು ನೀವು ನಿಮ್ಮ ಮನಸ್ಸನ್ನು ನಿಮಗೆ ನೀವೇ ಪ್ರಶ್ನೆ ಹಾಕ್ಕೊಳ್ಳಿ. ನಿಮ್ಮ ಸಾಧನೆ ಏನು, ನಿಮ್ಮ ಕೊಡುಗೆ ಏನು ಒಳ ಮೀಸಲಾತಿಗೆ, ನಿಮ್ಮ ಸರ್ಕಾರದಾಗ ನೀವೇನು ಮಾಡಿದ್ರಿ, ನೀವೇ ಉತ್ತರ ಕೊಟ್ಕೊಳ್ಳಿ ಅದಕ್ಕೆ. ಅದು ಬಿಟ್ಟು ಮಾಡುವಂಥ ನುಡಿದಂತೆ ನಡೆಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಒಪ್ಪಿದ್ದಾರೆ, ಅದು ನಾವು ಖಂಡಿತ ಮೀಸಲಾತಿ ಒಳ ಮೀಸಲಾತಿ ಜಾರಿ ಮಾಡೇ ಮಾಡ್ತೀನಿ ಅಂತ ಅವ್ರು ಮಾಡೋ ಹುನ್ನಾರದಲ್ಲಿದೆ. ಸದಾಶಿವ ಆಯೋಗದ ವರದಿ ಜೊತೆಗೆ ನಾಗಮೋಹನ್ ದಾಸ್ ವರದಿ ಈ ಒಂದು ತಿಂಗಳ ರೀತಿಯಲ್ಲಿ ತಗೊಂಡು ಅವರು ಆದಷ್ಟು ಬೇಗದಲ್ಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಗೆ ಆಶಾದಾಯಕವಾಗಿದ್ದೀವಿ. ಇಷ್ಟನ್ನು ಹೇಳಿ ತಮಗೆ BJPಯವರ ವರ್ತನೆ, BJPಯವರ ನಡೆ ಮತ್ತು BJPಯವರು ಈ ಜನಗಳಿಗೆ ದಿಕ್ಕು ತಪ್ಪಿಸುವಂಥ ಇದನ್ನು ದಯವಿಟ್ಟು ತಪ್ಪಿಸ್ಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ.
ಸರ್, ಈಗ ಪ್ರೆಸ್ ಮೀಟ್ ಆಯ್ತು. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಒಂದು ವರ್ಷ ಆಯ್ತು. ಆಂಧ್ರ ಬೇರೆ ಬೇರೆ ಕಡೆ, ಪಶ್ಚಿಮ ಬಂಗಾಳ ಬೇರೆ ಬೇರೆ ಕಡೆ, ಹರಿಯಾಣ ಅಲ್ಲೆಲ್ಲ ಮಾಡಿದ್ದಾರೆ. ಇವರು ಮಾಡದೆ ಈ ರೀತಿ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಅಂದ್ರೆ ಟಾರ್ಗೆಟ್ ಅವ್ರದ್ದು ಏನು ಅಂದ್ರೆ ಮಾದೇವಪ್ಪನವರು, ಮುನಿಯಪ್ಪ ಇವರು ಟಾರ್ಗೆಟ್. ಅಂದ್ರೆ ಬಲಗೈನವ್ರನ್ನೇ ನೇಮಕ ಮಾಡ್ಕೊತಾವ್ರೆ ಎಲ್ಲ ಕಡೆ, ಎಡಗೈನವ್ರಿಗೆ ಚಿಪ್ ಕೊಡ್ತಾರೆ ಅವರು ಅಂತ.
ನೋಡಿ, ಬಲಗೈ ಎಡಗೈ ಸುದ್ದಿಯಲ್ಲಿ ಈಗ ನಮಗೆ ಹಸಿವಿದ್ದವರಿಗೆ ಆಹಾರ ಕೊಡಬೇಕು, ಅನ್ಯಾಯ ಆಗಿದ್ದವ್ರಿಗೆ ನ್ಯಾಯ ಸಿಗಬೇಕು.
ಅದು ಸರ್.
ಈ ಹಂತದಲ್ಲಿ ಸರ್ಕಾರ ನಡೀತಾ ಇದೆ. ಅದು ಒಬ್ಬರ ಇಬ್ಬರು ವ್ಯಕ್ತಿಗಳು ಇಟ್ಕೊಂಡು ಮಾತಾಡೋದು ಬೇಡಿ. ಇದರಲ್ಲಿ ಸರ್ಕಾರ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಕಟಿಬದ್ಧವಾಗಿದ್ದಾರೆ, ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ ಒಬ್ಬ ಇಬ್ಬರು ಹೆಸರುಗಳು ತರೋದು ಬೇಕಾಗಿಲ್ಲ, ಅವಶ್ಯಕನೂ ಇಲ್ಲ. ಅವರು ಕೂಡ ಮಹಾದೇವಪ್ಪನವರು ಕೂಡ ಎಲ್ಲರೂ ಮಾಡೋದಿಲ್ಲ ಅಂತ ಹೇಳಿದ್ದಾರೆ, ನಾನು ಮಾಡೋದಿಲ್ಲ ಅಂತ ಹೇಳಿದ್ದಾರೆ.
ಅಲ್ಲ, ಅವ್ರು ಹೇಳೋದು ಮೈಸೂರು ಜಿಲ್ಲೆಯಲ್ಲಿ, ಅಲ್ಲ ಒಂದ್ ನಿಮಿಷ ಸರ್, ಅಲ್ಲ ಒಂದ್ ನಿಮಿಷ ಸರ್, ನಾ ಹೇಳ್ಬಿಡ್ತೀನಿ.
ಅಲ್ಲ ಸ್ವಾಮಿ, ನೀವು BJPಯವ್ರು ಕುಳಿತುಕೊಂಡು ಮಾತಾಡ್ಬೋದು. ಹಾಂ
ಅವ್ರ ಆರೋಪ ಏನು ಅಂದ್ರೆ ಮೈಸೂರು ಜಿಲ್ಲೆಯಲ್ಲಿ ಬಲಗೈನವರು ಎಲ್ಲ ಇದ್ರಲ್ಲೂ ತುಂಬವ್ರೆ, ಎಡಗೈನವ್ರನ್ನ ಇಟ್ಕೊಂಡೇ ಇಲ್ಲ. ಮಾದೇವಪ್ಪನವ್ರು ಒಂದೊಂದಾಗಿ ಅನ್ಯಾಯ ಮಾಡ್ತಾವ್ರೆ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಯಾರು ಅಂತ.
ನೋಡಿ,
ಇವ್ರೇನು ಬಲಗೈ ಅವರು.
ನಾನು ಎಡಗೈನವನಲ್ವಾ? ಅದು ನಮಗೆ ಇದು ಮಾಡಿದ್ರ ಸಿ ಅಧಿಕಾರ ಅದೇ ಇವೆಲ್ಲ ಸರಿದೂಗಿಸ್ಲಿಕ್ಕೆ ಒಳ ಮೀಸಲಾತಿ ಕೊಡ್ತಾ ಇರೋದು.
ಅಲ್ಲ, ಅಧಿಕಾರ ಅಲ್ಲ ಸರ್, ಬ್ಯೂರೋಕ್ರಾಟ್ ಸರ್.
ಏನು ಶಿಕ್ಷಣ ಕ್ಷೇತ್ರ, ಆರ್ಥಿಕ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರದಲ್ಲಿ ಸಾಕಷ್ಟು ಎಡಗೈ ಸಮಾಜಕ್ಕೆ ಅಂದರೆ ಮಾದಿಗ ಸಮಾಜಕ್ಕೆ ಬರಲಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರನೇ ಒಳ ಮೀಸಲಾತಿ ತಂದು ನ್ಯಾಯ ಕೊಡಬೇಕಂತ ಹೊರಟಿದ್ದಾರೆ. ಆದ್ದರಿಂದ ಈಗ ಆಗಿರ್ತಕ್ಕಂಥದ್ದು ಹಿಂದೆ ನಾವು ಮಾತಾಡೋದು ಬೇಡಿ, ಮುಂದೆ ಆಗ್ತಕ್ಕಂಥದ್ದು ಮುಂದೆ ಮಾಡ್ತಕ್ಕಂಥದ್ದು ಅದ್ರ ಬಗ್ಗೆ ಯೋಚನೆ ಮಾಡಿ ಪರಿಹಾರ ಏನು ಬೇಕು ಪರಿಹಾರ ತಗೊಳಕ್ಕೆ ನಾವು ನೋಡೋಣ. ಪರಿಹಾರ ಕೊಡೋರಿಗೆ ನೀವು ಮೆಡಿಸಿನ್ ಕೊಡೋ ಡಾಕ್ಟ್ರಿಗೆ ನೀವು ಟೀಕೆ ಮಾಡ್ತಾಯಿದ್ರೆ ಹಾಂ
ಸರ್, ಹಂಗಾರೆ ಎಷ್ಟು ದಿನ ಆಗ್ಬೋದು ಸರ್ ಇದು ಜಾರಿ ಮಾಡಕ್ಕೆ?
ಹಾಂ ಮೋಸ್ಟ್ಲಿ ಇನ್ನೊಂದು ಒಂದು ತಿಂಗಳು 2 ತಿಂಗಳಿಗೆ ಆಗ್ಬೋದು, ಒಂದು ತಿಂಗಳಿಗೆ ಆಗ್ಬೋದು.
ಸರ್, ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿ ಆಗಸ್ಟ್ 1ಕ್ಕೆ ಒಂದು ವರ್ಷ ಆಯ್ತು ಒಳ ಮೀಸಲಾತಿ ಜಾರಿಗೊಳಿಸ್ಬೇಕು ಅಂತ. ಒಂದು ವರ್ಷ ಆದ್ರೂ ಯಾಕೆ ಜಾರಿಗೊಳಿಸ್ತಾರೆ?
ನಮಗೆ ತಮ್ಗೆ ಒಂದು ಮಾತು ಹೇಳ್ತೀನಿ, ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ ನಿಜ ಒಪ್ಕೊಂಡೆ. ಅದಕ್ಕೆ ದತ್ತಾಂಶ ಡೇಟಾ ಅಂಕಿಅಂಶಗಳು ಸಾಕಷ್ಟು ಇರಲಿಲ್ಲ. ಸರಿಯಾದ ಅಕ್ಯುರೇಟಾಗಿ ಈಗ 101 ಜಾತಿಗಳಲ್ಲಿ ಯಾವ ಯಾವ ಉಪಜಾತಿಗಳು ಎಷ್ಟೆಷ್ಟಿದೆ ಅಂತ ಗೊತ್ತಿಲ್ಲ. ಈಗ ಸಾಕು ಸಮೀಕ್ಷೆ ಮಾಡಿ ಬಂದಿದೆ ಅದು. ಆ ಬಂದಿದ ಮೇಲೆ ಆ ಒಂದು ಅವರ ಜನಸಂಖ್ಯೆಗೆ ಅನುಗುಣವಾಗಿ ಪರ್ಸೆಂಟೇಜ್ ಫಿಕ್ಸ್ ಮಾಡ್ತಾರೆ. ಇದು ಈ ದತ್ತಾಂಶ ಇಲ್ಲದೇ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಆದೇಶ ತಕ್ಷಣ ಏನಾದ್ರು ಮಾಡಿಬಿಟ್ರೆ ಯಾರಾದರೂ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಕೋಮ್ಗಳು ಕವಿ ಒಂದು ಕೋರ್ಟ್ಗೆ ಹೋದ್ರೆ ಮುಗಿದು ಸ್ಟೇ ಆಗೋಗ್ತದೆ, ನೀವು ಮಾಡಿದ್ದು ಕೂಡ ನಿಂತೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಅಂಕಿಅಂಶಗಳು ತೊಗೊಂಡು ಆ ದತ್ತಾಂಶದ ಮೇಲೆ ಮಾಡ್ತಾ ಇದ್ದಾರೆ.
ಸರ್ ಈಗ ಅವರು ಸರ್ ಈಗ
ಈ ಸದಾಶಿವ ಆಯೋಗ ಏನಿದೆ, ಸದಾಶಿವ ಆಯೋಗ ನೀವು ಹೇಳಿದ್ರೆ ತೆಗೆದು ನೋಡ್ಲಿಲ್ಲ ಅಂತ. ಈಗ ಏನು ನಾಗಮೋಹನ್ ದಾಸ್ ಕಮಿಟಿ ಮಾಡ್ತಾ ಇದೆ, ಇಲ್ಲಿ ಬಹಳಷ್ಟು ಜನ ಅಂದ್ರೆ ಪರಿಶಿಷ್ಟ ಜಾತಿಯಲ್ಲಿ ಇಲ್ಲದೇ ಇದ್ದವರು ಕೂಡ ಅಲ್ಲಿ ಹೋಗ್ತಿದ್ದಾರೆ ಅಂತ. ಬಹಳಷ್ಟು ಇವರು ಅಲ್ಲಿ ತಮ್ಮ ಪಂಥವನ್ನ ಅಲ್ಲಿ
ಇಲ್ಲ, ಸಾಧ್ಯ ಇಲ್ಲ. ಯಾಕೆಂದರೆ ಅವರು ಕ್ಯಾಸ್ಟ್
ಉಲ್ಲೇಖಿಸ್ಕೊತಾ ಇದ್ದಾರೆ.
ಸಾಧ್ಯ.
ಸರ್ಟಿಫಿಕೇಟ್ ತೋರಿಸ್ಬೇಕು.
ಅದನ್ನೇ ತೋರಿಸ್ತಾ ಇದ್ದಾರೆ ಅಂತ.
ಕ್ಯಾಸ್ಟ್ ಸರ್ಟಿಫಿಕೇಟ್ ಇರ್ತದೆ, ಆಧಾರ್ ಕಾರ್ಡ್ ಇರ್ತದೆ, ಇವೆರಡು ವೆರಿಫಿಕೇಷನ್ ಆಗ್ತದೆ. ಅವ್ರ ಮೂಲ ಜಾತಿ ಅನ್ನೋದು ಭಾಳ ಈಸಿ ಪತ್ತೆ ಮಾಡಲಿಕ್ಕೆ. ಉದಾಹರಣೆಗೆ ನಾನು ಯಾವುದೋ ಒಂದು ಸಮಿತಿ ಅಂತ ಹೇಳಿ ನಾನು ಹುಟ್ಟಿದೂರು, ನಂದು ಡೇಟ್ ಆಫ್ ಬರ್ತ್, ನನ್ನ ಮಾರ್ಕ್ಸ್ ಕಾರ್ಡ್ ನೋಡ್ಬಿಟ್ರೆ ಗೊತ್ತಾಗ್ಬಿಡ್ತದೆ.
ಅಲ್ಲ, ಸುಮಾರು ಈಗ ಆಲ್ರೆಡಿ ಅವರೆಲ್ಲ ಸರ್ಟಿಫಿಕೇಟ್
ಸರ್, ಅವರು ಬೇಡ ಜಂಗಮ
ಇಲ್ಲ ಇಲ್ಲ, ಸಾಧ್ಯ
ತಗೊಂಡ್ಬಿಟ್ಟಿದ್ದಾರೆ, ಅವರೆಲ್ಲ ಇದಾಗಿದ್ದಾರೆ ಅಂತ.
ಜನಸಂಖ್ಯೆ ಹೇಳ್ತಾವ್ರೆ, ಬೇಡ ಜಂಗಮ ಜನಸಂಖ್ಯೆ ಹೇಳ್ತಾವ್ರೆ ಅವರು.
ಆ ರೀತಿ
ಹಾಂ,
ಈಗ ನೋಡಿ, ಅದ್ ಹೆಸರು ಗೊತ್ತಾಗಿಲ್ಲ ನಂಗೆ.
ನಾ
ಬೇಡ ಜಂಗಮರು ಇದ್ದಾರಲ್ಲ, ಒಂದ್ ನಿಮಿಷ ಆಯ್ತು.
ಹಾಂ, ಹೌದು.
ಈಗ ನನ್ಗೆ ಹೆಸರು ಹೇಳಕ್ಕಾಗ್ತಾ ಇಲ್ಲ. ಬೇಡ ಜಂಗಮರು ಅವ್ರು ಏನಿದ್ದಾರೆ, ಅವರು ಇದುವರೆಗೆ ಅವರು ಆ ಸರ್ಟಿಫಿಕೇಟ್ ಇದೆ ಅವ್ರ ಹತ್ರ. ನಿಮ್ಮ ಲೆಕ್ಕದಲ್ಲಿ ಅವರು ಪರಿಶಿಷ್ಟ ಜಾತಿಗೆ ಸೇರಿಲ್ಲ, ಆದ್ರೆ ಅವರು ಆ ಸರ್ಟಿಫಿಕೇಟ್ ಇರೋದ್ರಿಂದ ನೀವು ಕನ್ಸಿಡರ್ ಮಾಡ್ತಾರೆ. ಸೊ ಅನ್ಸೈಂಟಿಫಿಕ್ ಆಗಲ್ವಾ ಅಂತ.
ಇಲ್ಲ, ನಾಗಮೋಹನ್ ದಾಸ್ ಇದನ್ನೆಲ್ಲ ಸಮೀಕ್ಷೆ ಮಾಡಿ ಇದು ಕೂಡ ಗಮನದಲ್ಲಿದೆ. ನಮಗೆ ವರದಿ ಬಂದು ಕೂಡಲೇ ತಮಗೆಲ್ಲ ಗೊತ್ತಾಗುತ್ತಲ್ಲ. ಆದ್ದರಿಂದ ಇಂಥದನ್ನೆಲ್ಲ ಈ ಲೋಪದೋಷಗಳಿದ್ರೆ ಖಂಡಿತ ಸರಿ ಮಾಡ್ತಾರೆ ಅಂತ ಅನ್ಕೊಂಡು
ಸರ್, ಈ ವರದಿಯನ್ನ ಟ್ರಾನ್ಸ್ಪರೆನ್ಸಿಯಾಗಿ ಜನತೆಗೆ ಹಾಕಿದ್ರೆ, ತಿಳಿಸಿದ್ರೆ ಆಗ ಅಬ್ಜೆಕ್ಷನ್ಸ್ಗಳನ್ನ ಇದು ಮಾಡ್ಬೋದು. ಈಗ ವರದಿ ಕೊಟ್ಟರು ಅದನ್ನ ನೀವು ಜಾರಿ ಮಾಡಿದ್ರೆ ಏನು ಗೊತ್ತಾಗಲ್ಲ. ಈಗ ಅಟ್ಲೀಸ್ಟ್ ಆ ವರದಿನಲ್ಲಿ ಇದು ಏನು ಪಬ್ಲಿಕ್ಕಿಗೆ ಅದನ್ನ ತೋರಿಸಿದ್ರೆ ಅದು ಸರಿಯಾಗಿದೆಯೋ ಏನು ಅಂತ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ.
ನೋಡಿ. ಅದನ್ನು ಆ ಸಲಹೆ ಬೇಕಾದ್ರೆ ನಾವು ಕೊಡ್ಬೋದು, ಸಮಿತಿಯವರಿಗೆ ಕೊಡ್ಬೋದು, ಅದನ್ನು ಕೊಡ್ಬೋದು.
ಸರ್, ಏನಾದರೂ ಈ ವಿಚಾರನ ಮುಂದಿನ ಚುನಾವಣೆವರೆಗೂ ತಗೊಂಡೋಗೋ ಅಂತ ತಂತ್ರ ಏನಾರು ಇದೆಯಾ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ವಿಧಾನಸಭಾ ಚುನಾವಣೆ ಮತ್ತೆ ಮ್ಯಾನಿಫೆಸ್ಟೋಲ್ಲಿ ಇದನ್ನ ನಾವು ಮಾಡ್ತೀವಿ ಅಂತ ಅನ್ನೋದು,
ಇಲ್ಲ. ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ.
ಮುಂದಿನ
ಇಲ್ಲ.
ನಮ್ಮ ಹತ್ರ ಎಲ್ಲ ಡೀಟೇಲ್ಸ್ ಎಲ್ಲ ಇದೆ, ಈಗ ಮಾಡ್ತೀವಿ ಅಂತ ಆ ಥರ ಏನಾರು ಇದೆಯಾ?
ಚುನಾವಣೆಗೆ
ಇಲ್ಲ ಇಲ್ಲ.
ಎಲ್ಲ ಏನು ಕೇಳಿಸ್ಕೊಳ್ಳಿಲ್ಲ, ಏನಂತೆ?
ಅದು ಮುಂದಿನ ಚುನಾವಣೆಗೆ ತನಕ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರ ಅಂತ.
ಇಲ್ಲ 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 ಇಲ್ಲ, ಅದಲ್ಲ ಅದಲ್ಲ. ಇನ್ನು ಮ್ಯಾಕ್ಸಿಮಮ್ ಒಂದು ತಿಂಗಳು 2 ತಿಂಗಳಿಗೆ ಇದಾಗುತ್ತೆ.
ಆ ಥರ ಏನಿಲ್ಲ. 1 ತಿಂಗಳು 2 ತಿಂಗಳು
ಅದು ಹೇಳ್ದಂಗೆ
ಸಿದ್ದರಾಮಯ್ಯ ಸರ್, ಸಿದ್ದರಾಮಯ್ಯ ಗೌರ್ಮೆಂಟ್ ಇದ್ದಾಗ್ಲೇನೆ ಜಾತಿ ಗಣತಿ ಮಾಡಿದ್ರಿ, ಅದನ್ನ ಮತ್ತೆ ಮರುಗಣತಿ ಮಾಡುವಂತ ಸನ್ನಿವೇಶ ಸೃಷ್ಟಿಯಾಗಿದೆ. ಈಗ ನಾಗಮೋಹನ್ ದಾಸ್ ವರದಿ ಏನ್ ಮತ್ತೆ ಸಿದ್ಧಪಡಿಸ್ತಾ ಇದ್ದೀರಿ ಅಂತಿದ್ದೀರಿ, ಇದ್ರದ್ದು ಡೇಟಾ ಬೇಸು ಸರಿ ಇಲ್ಲ ಅನ್ನೋ ಕಾರಣ ಇಟ್ಕೊಂಡು ಮತ್ತಿದನ್ನು ವಿಳಂಬ ಮಾಡುವಂತಹ ಭಾಗನ ಅಂತ.
ನಾವು ತಿಳಿದಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯದಲ್ಲಿ ಭಾಳ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಡೇಟಾ ಬೇಸ್ಡು ಯಾಕೆ ಇದು ಮಾಡ್ತಾ ಇದ್ದಾರೆ ನಾಗಮೋಹನ್ ದಾಸ್ ಅಂತ ಹೇಳಿದ್ರೆ, ನಾಳೆ ದಿವಸ ಯಾವುದೇ ಇದಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ಪರಿಶಿಷ್ಟ ಜಾತಿನ ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿಸಿದ್ದಾರೆ. ಬೆಂಗಳೂರು ನಗರದಲ್ಲಿ ಸ್ವಲ್ಪ ಏನಾದ್ರು ಗೊಂದಲ ಆಗಿದೆ ಅಂತ ಗೊತ್ತಾಗಿದೆ. ಸೊ ಅದನ್ನು ಕೂಡ ಸರಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ.
ನಾಗಮೋಹನ್ ದಾಸ್ ಕಮಿಟಿ ಮಾಡಿದ್ದೇನೆ ಡಿಲೇ ಮಾಡಕ್ಕೆ ಅಂತ ಸರ್, ಒಳ ಮೀಸಲಾತಿ ಡಿಲೇ ಮಾಡಕ್ಕೆ ಅಂತ.
ಇಲ್ಲ ಇಲ್ಲ, ಸದಾಶಿವ ಆಯೋಗದಲ್ಲಿ ಸಾಕಷ್ಟು ಮಾಹಿತಿಗಳು ಕೆಲವು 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 ಮಾಹಿತಿಗಳು ಇರಲಿಲ್ಲ, ಅದಕ್ಕೋಸ್ಕರ ತಗೊಂಡಿದ್ವಿ.
ಇಲ್ಲ ಇಲ್ಲ, ನಾನು
ಒಂದೆರಡು ತಿಂಗಳಲ್ಲಿ, ಅಂದ್ರೆ 2 ತಿಂಗಳಲ್ಲಿ ಇದು ಜಾರಿ ಆಗ್ಲಿಲ್ಲ ಅಂದ್ರೆ ನಿಮ್ಮ ನಿಲುವೇನು?
ಅಲ್ಲ, ನಾವು ಮತ್ತೆ ಸರ್ಕಾರ ಮೇಲೆ ಒತ್ತಾಯ ಮಾಡ್ತೀವಿ, ಮಾಡಿ ಮಾಡ್ಬೇಕಾದ್ರೆ ಇಲ್ಲ, ಸಾಧ್ಯ ನನಗೆ
ಆದ್ರೂ ಮಾಡ್ಲಿಲ್ಲ.
ಮಾಡ್ತಾರೆ ಸರ್,
ಆಗಿಲ್ಲ,
ಸರ್ ಈಗ
ರೆಡಿ ಇದೆ, ಮಾಡ್ತಾರೆ ಸರ್, ಏನು ತೊಂದರೆ ಇಲ್ಲ.
ಮಾಡೇ ಮಾಡ್ತಾರೆ, ನನಗೆ ಆ ನಂಬಿಕೆ ಇದೆ ನಮಗೆ.
ಸರ್, ಈಗ ಅವರು 1ನೇ ತಾರೀಕು ನಡೆಯೋ ಪ್ರತಿಭಟನೆಗೆ ಪಕ್ಷ ಭೇದ ಮರೆತು ಎಲ್ಲರೂ ಮಾದಿಗ ಸಮುದಾಯದವರೆಲ್ಲ ಸೇರಿ ಅಂತ ಹೇಳ್ತಾ ಇದ್ದಾರೆ.
ಪಕ್ಷಾತೀತ ಹೋರಾಟ ಅಂತಾನೆ ಹೇಳ್ತಾರೆ.
ಹೇಳ್ತಾ ಇದ್ದಾರೆ. ಅದರಿಂದ ನೀವು ಭಾಗವಹಿಸ್ತಾರ ನಿಮ್ಮ ಸಮುದಾಯ?
ಅಲ್ಲ, ಪಕ್ಷಾತೀತ ಹೋರಾಟ ಅಂತಂದರೆ ಅವ್ರು ಮಾಡಿದ್ರೆ ನಮಗೆ ಇದಿಲ್ಲ. ಬಟ್ ಈಗ ಮಾಡ್ತಿರೋದು ಬರೀ BJPಯವರೇ ಮಾಡ್ತಿರೋದು, BJPಯವರು, ಪಕ್ಷಾತೀತ ಅಲ್ಲ.
ಬಿಜೆಪಿ ಅವ್ರು ಮಾತ್ರ.
ಇಲ್ಲ, ಅವ್ರು ಕರೆದಿದ್ದಾರೆ, ಬನ್ನಿ ಕಾಂಗ್ರೆಸ್ನವರು.
ನೆನ್ನೆ ಪ್ರೆಸ್ ಹೇಳೋದಂಗೆ ಪ್ರೆಸ್ ಮೀಟ್ ಮಾಡೋದೆಲ್ಲ BJPಯವರೇ,
ಯಾರಾದ್ರೂ ಒಬ್ಬರು ಕಾಂಗ್ರೆಸ್ನವ್ರು ಇಲ್ಲ
ಕರೆದಿರೋದೆಲ್ಲ BJPಯವರೇ. ನಾ ಯಾರು ಕಾಂಗ್ರೆಸ್ನವ್ರು ಇದ್ರು ಅಲ್ಲಿ?
ಈಗ ಹಂಗಲ್ಲ ಸರ್, ಸರ್ ಈಗ
ಅವರು ಬಿಜೆಪಿ ಕಚೇರಿಯಲ್ಲಿ ಪ್ರೆಸ್ ಮೀಟ್ ಮಾಡಿಲ್ಲ,
ಸರ್, ಪ್ರೆಸ್ ಕ್ಲಬ್ ಅಲ್ಲಿ ಮಾಡಿರೋದು, ಬಿಜೆಪಿ ಕಚೇರಿಯಲ್ಲಿ ಮಾಡಿಲ್ಲ.
ಸರ್ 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 ನಾರಾಯಣ ಸ್ವಾಮಿ ಅವರು, ಕಾರಜೋಳ ಅವರು BJPಯವರು, ಅವ್ರ ಹಿಂದೆ ಇರೋರೆಲ್ಲ ಯಾರು?
ಕಚೇರಿ ಮಾಡಿಲ್ಲ, ಪ್ರೆಸ್ ಕ್ಲಬ್ ಅಲ್ಲಿ ಮಾಡಿ ಅವ್ರು ಹೇಳಿರೋದು.
ಎಲ್ಲ BJPಯವರು, ಕಾಂಗ್ರೆಸ್ನವ್ರು ಯಾರು ಕೂಡ ಇಲ್ಲ.
ಅಲ್ಲ, ಕರೀ ಎಲ್ಲಾರ್ಗು ಆಹ್ವಾನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈಗ ನಾರಾಯಣ ಸ್ವಾಮಿ ಅವರು ಕೇಂದ್ರದ ಮಂತ್ರಿ ಆಗಿದ್ದರು, ಕೇಂದ್ರದ ಮಂತ್ರಿ ಸೋಷಲ್ ವೆಲ್ಫೇರ್ ಮಿನಿಸ್ಟರ್ ಆಗಿದ್ದರು. ಅವತ್ತು ಮಾಡ್ಬೋದಾಗಿತ್ತಲ್ಲ. ಅವ್ರು ಏನು ಹೇಳಿದ್ರು, ಇದಕ್ಕೆ ಬಂದಾಗ, ಟೂರ್ಗೆ ಬಂದಾಗ ಅದು ಕ್ಯಾನ್ಸಲ್ ಆಗೋಯ್ತು, ಮಾಡೋಕ್ಕಾಗಲ್ಲ ಅಂದರು. ಯಾರು? ಅವರು ಕೊಟ್ಟಿದ್ದಂಥ ಸಮಾಜ ಕಲ್ಯಾಣ ಮಂತ್ರಿಗಳೇ ಇವಾಗ ಬಂದಿಲ್ಲ ಅಂದರು.
ಕ್ಯಾನ್ಸಲ್ ಅಲ್ಲ ಸರ್, ಪ್ರಸ್ತಾವನೆನೇ ಬಂದಿಲ್ಲ ಅಂದಿದ್ದು.
ಮಹದೇವಪ್ಪನವ್ರ ಮೇಲೂ ಮುಖ್ಯಮಂತ್ರಿಗಳ ಮೇಲೂ ಇಲ್ಲ ಸಲ್ಲದ ಆಪಾದನೆಲ್ಲ ಹೇಳಿ ಅವ್ರ ಮನಸ್ಸನ್ನ ಬೇಜಾರು ಮಾಡೋದು ಬೇಡ. ಮೈಸೂರು ಉಸ್ತುವಾರಿ ಮಂತ್ರಿಗಳು ಮೈಸೂರಿನಲ್ಲಾಗಲಿ, ಬೆಂಗಳೂರಿನಲ್ಲಾಗಲಿ, ರಾಜ್ಯದಲ್ಲಾಗಲಿ ಮಾದಿಗರಿಗೆ ಒಳ ಮೀಸಲಾತಿ ಕೊಡಬೇಡಿ ಅಂತ ಎಲ್ಲಿ ಹೇಳವ್ರೆ?
ಇಲ್ಲ, ಎಲ್ಲಿ ಹೇಳಿಲ್ಲ.
ಎಲ್ಲರೂ ಹೇಳಿದಾರ? ಮುಖ್ಯಮಂತ್ರಿಗಳೆಲ್ಲರೂ ಹೇಳಿದಾರ? ನಮ್ಮ ಮಾದಿಗರಿಗೆ ಮಹದೇವಪ್ಪನವರಾಗಲಿ ಮುಖ್ಯಮಂತ್ರಿಗಳಾಗಲಿ ನಮ್ಮ ಪರ ಇದ್ದಾರೆ, ಮಾಡ್ತಾರೆ. ನಾರಾಯಣ ಸ್ವಾಮಿಯವರು, ಕಾರಜೋಳ ಅವರು ಮೈಸೂರಿಗೆ ಬಂದೇ ಇಲ್ಲ.
ರಾಜಕೀಯ ಮಾಡ್ತಾರೆ.
ನಮ್ಮ ಜನ ಎಲ್ಲೆಲ್ಲ ಅವ್ರಂತ ಗುರುತೇ ಇಲ್ಲ ಅವ್ರು ಇನ್ನೂ.
ವರ್ಣದಲ್ಲಿ ಎಷ್ಟು ಮಾದಿಗರಿಗಳಿವೆ ಅಂತ ಏನಾದ್ರು ಗೊತ್ತೇ ಅವ್ರಿಗೆ? ಮಹದೇಶ್ವರನ ಬೆಟ್ಟ ಗಂಟೆ ಗೊತ್ತೇ? ಈಗ ತಿಮ್ಮಯ್ಯ ಸಾಹೇಬರು MLC ಆದಮೇಲೆ ಮಹದೇಶ್ವರನ ಬೆಟ್ಟ ಪಾರ್ಲರಿಂದ ನಮ್ಮ ಜನ ಎಲ್ಲೆಲ್ಲಿದ್ದಾರೆ ಅಂತ ಗುರುತಿಸ್ತಾ ಇದ್ದಾರೆ.
ಸರ್, ನಿಮ್ಗಿರುವಂತ ಜನಸಂಖ್ಯೆ ಪ್ರೆಸೆಂಟ್ ಜನಸಂಖ್ಯೆಗೆ ಅನುಗುಣವಾಗಿ ನಿಮ್ಗೆ ರಾಜಕೀಯ ಅಧಿಕಾರ ಸಿಕ್ಕಿದ್ಯಾ?
ರಾಜಕೀಯ ಅಧಿಕಾರ ಸಿಕ್ಕಿಲ್ಲ, ಅದಕ್ಕಾಗಿನೇ ಅದು ಇದು ಈ ಒಂದು ಒಳ ಮೀಸಲಾತಿ ಹೋರಾಟದ ಒಂದು ಭಾಗ ಇದೆ, ಅದು ಕೂಡ ಸೇರ್ಕೊಳ್ಳುತ್ತೆ.
ಹಿಂದೆ ಸಿಕ್ಕಿ ಇಲ್ಲ, ಹಿಂದೆ ಸಿಕ್ಕಿದೆ ಅಂತ ಹೇಳೋಕ್ಕಾಗಲ್ಲ, ಆಗ ಹಿಂದೆ ಸಿಕ್ಕಿಲ್ಲ. ಅದೆಲ್ಲ ಸರಿದೂಗಿಸ್ಲಿಕ್ಕೆ ಒಳ ಮೀಸಲಾತಿ ಮಾಡ್ತೀವಿ.
ಸರ್ ಹಂಗಲ್ಲ ಸರ್, ಈಗ ಮಂಜುನಾಥ್ ಅವರು ಕಾಂಗ್ರೆಸ್ನಿಂದ ಕೊಟ್ಟಿದ್ದರು, ಸಿ ರಮೇಶ್ ಅವರು ಕೊಟ್ಟಿದ್ದರು, ಧರ್ಮಸೇನ ಅವರು ಕೊಟ್ಟಿದ್ದರು, ನನಗೂ ಕೂಡ ತಾಲೂಕ್ ಪಂಚಾಯತಿಲಿ ಕೊಟ್ಟು ಅಧ್ಯಕ್ಷನ್ ಮಾಡಿದ್ರು.
ಧರ್ಮಸೇನ
ಎಲ್ಲಿ ಹಾಗಾದ್ರೆ ನಮ್ಮ ಜನಾಂಗದವ್ರಿಗೆ ಏನು ಕೊಟ್ಟೇ ಇಲ್ಲ ಅಂದ್ರೆ ಅವ್ರು ಹೇಳ್ದದ್ದು ನಾವು ಒಪ್ಕೊಳಕ್ಕಾದ್ದ?
ಅವರು ಕಾಂಗ್ರೆಸ್ನವ್ರನ್ನ ಒಳ ಮೀಸಲಾತಿ ಅವನ್ನ ವಿರೋಧಿ.
ಆಗಿದೆ, ಕರೆಕ್ಟಾಗಿ ಆಗಿದೆ. ಆಂಧ್ರದಲ್ಲಿ ಯಾಕಾಗಿ ಅಂದರೆ ನಾನು ಆಂಧ್ರದಲ್ಲಿ ಸಂಪರ್ಕ ಇದೆ. ಆಂಧ್ರದಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಲಿಕ್ಕೆ ಕಾರಣ ಅಲ್ಲಿ ಇಲ್ಲಿ ಬೋವಿಗಳು, ಬಂಜಾರ, ಲಂಬಾಣಿ ಎಲ್ಲರೂ ತಂದು SC ಕ್ಯಾಟಗರಿಗೆ ಸೇರ್ಸೋರು. ಇದರಿಂದ ಇಲ್ಲಿ ತಡೆ ಆಗ್ತೈತೆ. ಅಲ್ಲಿ ಬೋವಿ, ಲಂಬಾಣಿ, ಬಂಜಾರನೆಲ್ಲ 2A ಇದ್ದಾರೆ. ಅಲ್ಲಿರೋದು ಲೆಫ್ಟು ರೈಟು ಒಲವರು, ಮಾದಿಗರು, ಆ ಎರಡೇ ಕ್ಯಾಟಗರಿ ಇರೋದ್ರಿಂದ ಅವ್ರು ಇಮ್ಮಿಡಿಯೇಟ್ ಆಗಿ ಅಲ್ಲಿ ಜಾರಿ ಮಾಡಲಿಕ್ಕೆ ಅವಕಾಶ ಆಯಿತು. ಇಲ್ಲಿ ಆ ಪರಿಸ್ಥಿತಿ ಇಲ್ಲ. ಇಲ್ಲೇನಾಗಿದೆ, ಕಾಲಮ್ 61ರಲ್ಲಿ SC ಅಂತಾಗ ಇವರು ಯಾರು ಆದಿ ಕರ್ನಾಟಕದವರು SC ಅಂತ ಬರ್ದವ್ರೆ. ಆಮೇಲೆ ಆದಿ ಜಾಂಬುವ, ಆದಿ ಆಂಧ್ರ, ಆದಿ ದ್ರಾವಿಡ ಎಲ್ಲರೂ ಸೇರಿಸಿ ಒಂದೇ SC ಅಂತ ಸೇರಿಸವ್ರೆ. ಇವ್ರಿಗೆ ಒಳ ಮೀಸಲಾತಿ ಬೈಫರ್ಕೇಶನ್ ಮಾಡಬೇಕಾದ್ರೆ ಇದು ಸಮಸ್ಯೆ ಆಗಿರೋದು, ಇದು ದತ್ತಾಂಶ ಕೊರತೆ ಇರೋದು. ಹಾಗಾಗಿ ಸರ್ಕಾರ ಏನು ಮಾಡ್ತು, ನಾಗಮೋಹನ್ ದಾಸ್ ಕಮಿಟಿ ಮಾಡಿ ಇದನ್ನು ಕ್ಲಾರಿಫೈ ಮಾಡಿ ಆದಿ ಕರ್ನಾಟಕ ಒಲೆಯವರು ಇದ್ದಾರೆ, ಮಾದಿಗರು ಅಂತ ಬರ್ಸವ್ರೆ. ಆದಿ ಜಾಂಬುವದಲ್ಲಿ ಅದೇ ಥರ ಆಗಿದೆ. ಆದಿ ಆಂಧ್ರ ಒಲೆಯವರು ಮಾದಿಗರು ಆದಿ ಆಂಧ್ರ ಅಂತ ಬರ್ಸವ್ರೆ. ಆದಿ ದ್ರಾವಿಡದಲ್ಲೂ ಮಾದಿಗರು ಒಲೆಯವರು ಎಲ್ಲ ಆದಿ ದ್ರಾವಿಡ ಅಂತ ಬರ್ಸವ್ರೆ. ಇದನ್ನ ಬೈಫರ್ಕೇಟ್ ಆಗದೆ ಈ ಒಳ ಮೀಸಲಾತಿ ಜಾರಿ ಮಾಡೋಕ್ಕೆ ಅವಕಾಶ ಆಗಲ್ಲ ಅಂತೇಳಿ ಸರ್ಕಾರ ಕ್ಯಾಬಿನೆಟ್ ತೀರ್ಮಾನ ಮಾಡಿ ಇದನ್ನ ಯಾರು ಮಾದಿಗರು ಒಲೆಯವರು ಯಾರು ಆ ಥರ ತೀರ್ಮಾನ ಮಾಡಿ ಪರ್ಫೆಕ್ಟಾಗಿ ಕೊಡಿ, ಮಾಹಿತಿ ಕೊಡಿ ಅಂತ ಹೇಳಿದ್ದಾರೆ. ಈ ತಿಂಗಳ ಕೊನೆಯಲ್ಲಿ ನಾಗಮೋಹನ್ ದಾಸ್ ಅವರು ವರದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಟ್ಟಿದ್ದ 15 ದಿವಸಕ್ಕೆ ನಾವು ಕ್ಯಾಬಿನೆಟಲ್ಲಿ ಮಾಡಿದ್ವಿ, ಜಾರಿ ಮಾಡ್ತೀವಿ, ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತೇಳಿ ಸಿದ್ದರಾಮಯ್ಯನವರು ಘಂಟಾಘೋಷವಾಗಿ ಘೋಷಣೆ ಮಾಡಿದ್ದಾರೆ. ಮತ್ತು ಎಲ್ರಿಗೂ ಹೇಳಿದ್ದಾರೆ, ಈಗೇನು ಪಾದಯಾತ್ರೆ ಮಾಡಿಕೊಂಡು ಈಗ ಸ್ಟ್ರೈಕ್ ಮಾಡಿದ್ರಲ್ಲ, ಇವ್ರು ಏನು ಮಾಡಿದ್ದಾರೆ, ಈ ಒಳ ಮೀಸಲಾತಿ ಸಮೀಕ್ಷೆ ಮಾಡುವಾಗ ನಮ್ಮ ಮುಖಂಡರುಗಳ ಕರ್ತವ್ಯ ಏನು? ನಾವೆಲ್ಲ ಮಾದಿಗರದ್ದು ಸಮೀಕ್ಷೆ ಮಾಡಿಸಿ ಸರ್ವೆ ಮಾಡಿಸಿ ಬರ್ಸ್ಬೇಕು.
ಹೌದು.
ಬರ್ಸಿ ನಮ್ಮ ಮಾದಿಗರ ಸಂಖ್ಯೆ ಜಾಸ್ತಿ ಅಂತ ತೋರಿಸ್ಬೇಕು. ಅದು ಮಾಡಿಲ್ಲ ಇವರು. ಪಾದಯಾತ್ರೆ ಮಾಡ್ಕೊಂಡು ಇವರು ನಮ್ಮ ಮಾದಿಗರನ್ನೆಲ್ಲ ಬೀದಿಲಿ ಪಾದಯಾತ್ರೆ ಮಾಡಿಸ್ಕೊಂಡು ಆ ಕಡೆ ಡೈವರ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಇವತ್ತು ಪ್ರೆಸ್ ಮೀಟ್ ಮಾಡೋದು ಇದು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಇದನ್ನ ಜಾರಿ ಮಾಡೇ ಮಾಡ್ತಾರೆ. ಈ ಕ್ರೆಡಿಟ್ ಸಿದ್ದರಾಮಯ್ಯನವ್ರಿಗೂ ಕಾಂಗ್ರೆಸ್ಗೆ ಹೋಗುತ್ತೆ ಅಂತ ಹೇಳಿ ಇದನ್ನ ಡೈವರ್ಟ್ ಮಾಡಿ ನಮ್ಮದು ಪಾತ್ರ ಇದೆ, ಬಿಜೆಪಿದು ನಾವು ಹೋರಾಟ ಮಾಡೋದ್ರಿಂದ ಮಾಡ್ತಾ ಇದ್ದಾರೆ ಅಂತೇಳಿ ಜನರನ್ನು ಡೈವರ್ಟ್ ಮಾಡಿ ಅವ್ರ ಮನಸ್ಸು ಕೆಡ್ಸೋಕ್ಕೋಸ್ಕರ, ಮಾದಿಗರಲ್ಲಿ ಗೊಂದಲ ಉಂಟು ಮಾಡೋಕ್ಕೋಸ್ಕರ ಮಾಡ್ತಾ ಇರೋದು ಕಾರ್ಯಕ್ರಮ. ಇದನ್ನ ಸರ್ಕಾರ ಬದ್ಧತೆ ತೋರಿಸಿದೆ, ಮಾಡೇ ಮಾಡ್ತಾರೆ ಸಿದ್ದರಾಮಯ್ಯ ಅಂತೇಳಿ ನಾವು ಈ ಮೂಲಕ ಘೋಷಣೆ ಮಾಡ್ತೀವಿ.
ಹೌದು, ಖಂಡಿತ.
ಹೌದು,
ಖಂಡಿತ ಸರ್.
ಬಿಜೆಪಿಯವರು ಒಂದು ವೇದಿಕೆ ಸೃಷ್ಟಿ ಮಾಡಿಕೊಂಡು ಸುಮ್ಮನೆ ತೋರಿಸ್ಕೊಳ್ಳಿಕ್ಕೆ, ಅವರಿದ್ದಾಗ ಮಾಡಲಿಲ್ಲ ಅದು. ಈಗ ನಾವು ಬಿಜೆಪಿ ಹಿಂದೆ ಇದ್ದೀವಿ ಅಂತ ಹೇಳಿ ತೋರಿಸ್ಕೊಳ್ಳಿಕ್ಕೆ ಕಾಂಗ್ರೆಸ್ನವ್ರಿಗೆ ಮಾಡಿ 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 ಅಂತ ಒಂದು ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಸರ್, ಈಗ ಈ ಹೋರಾಟದಲ್ಲಿ ಮಾದಿಗರು ಭಾಗವಹಿಸಬಾರ್ದು ಅಂತ ಕರೆ ಕೊಡ್ತೀರಾ ನೀವು?
ನಾವು ಕರೆ ಭಾಗವಹಿಸಬಾರ್ದು ಅಂತಲ್ಲ, ಅವ್ರು ಮಾಡೋದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರು ಮಾಡ್ತಕ್ಕಂಥ ಏನು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಮಾಡ್ತಾ ಇದ್ದಾರಲ್ಲ, ಅದು ಖಂಡಿಸ್ತಾ ಇದ್ದೀವಿ ನಾವು.
ಭಾಸ್ಕರ್ ಅವರ ಹೋರಾಟ ಏನಂತೀರಿ ಸರ್?
ಭಾಸ್ಕರ್ ಅವರು ಹೋರಾಟ ಅಷ್ಟೇ. ಯಾಕೆ ಹೋರಾಟ ಮಾಡ್ಬೇಕೀಗ? ಎಲ್ಲಿದ್ರು ಭಾಸ್ಕರ್?
ಇಷ್ಟು ದಿವಸ ಯಾರಿಗೂ ಗೊತ್ತಿಲ್ಲ.
ಭಾಸ್ಕರ್ ಯಾರು?
ಈಗ ಉದ್ಭವ
ಸರ್, ಈಗ ಏನ
ಇದೇ ಒಳ ಮೀಸಲಾತಿನ ಬಿಜೆಪಿ ಸರ್ಕಾರ ತಗೊಳ್ಳದೇ ಇದ್ದಾಗ ಏನೋ ಅವ್ರು ವಾಯ್ಸ್ ಮಾಡಿದ್ರು. ನಮ್ಮ ಯಾರು ಭಾಸ್ಕರ್ ಅಂತ ಕೇಳಿದ್ರ?
ಅರುಣ್ ಕುಮಾರ್.
ಬಿಜೆಪಿ ಮುಖವಾಣಿನ ಸರ್?
ಇದು ಬಿಜೆಪಿ ಗೊತ್ತಿಲ್ಲ.
ಖಂಡಿತ.
ಬಟ್ ಈಗ ಇದ್ದಕ್ಕಿದ್ದಾಗ ಉದ್ಭವ ಮೂರ್ತಿಗಳು ಇವರೆಲ್ಲ ಏನು ಮಾಡೋಕ್ಕಾಗಲ್ಲ. ಜಾತಿನ ಜನಾಂಗನ ದಿಕ್ಕು ತಪ್ಪಿಸ್ಬಾರ್ದು ಅಷ್ಟೇ. ಆಗುವಂಥ ಕೆಲಸಕ್ಕೆ ಅಡ್ಡಿ ಮಾಡಬಾರ್ದು.
ಸರ್, ಆಗಸ್ಟ್ 1ಕ್ಕೆ ಒಂದು ವರ್ಷ ಆಯ್ತು ಸರ್ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟು.
ಅದೇ ಇದ್ರ ಬಗ್ಗೆ ಆಯಿತು.
ಒಂದು ವರ್ಷ ಬೇಕಾ?
ಎಂಪರಿಕಲ್ ಡೇಟಾ ಇಲ್ಲ, ಎಂಪರಿಕಲ್ ಡೇಟಾ ಅದ್ರ ಇದ್ರ ಬಗ್ಗೆ ಚರ್ಚೆ ಆಯಿತು.
ನಾಗಮೋಹನ್ ದಾಸ್ ಅವರು ಅಧ್ಯಯನ ಮಾಡಿದ್ದಾರೆ. ಹೌದು, ಅಧ್ಯಯನ ಮಾಡಿದ್ದಾರೆ. ಈಗ ತಾನೇ ಇನ್ನು ಕೆಲವೇ ಇನ್ನೊಂದು ವಾರಗಳಲ್ಲಿ ಅವರು ಸಬ್ಮಿಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಬೆಂಗಳೂರು ನಗರದಲ್ಲಿ ಸ್ವಲ್ಪ ಆ ಥರದ ಗೊಂದಲ ಆಗಿದೆ ಅಂತ ಗೊತ್ತಾಗಿದೆ. ಬಟ್ ಆದರೂ ಸಾಕಷ್ಟು ಮೈಸೂರು ನಗರ ಪ್ರದೇಶದಲ್ಲಿ ಆಗಿದೆ. ಬಟ್ ಅದು ಅವ್ರು ಡಿಕ್ಲೇರ್ ಮಾಡ್ಕೊಳ್ಳೋದು ಅವ್ರಿಗೆ ತೊಂದರೆ ಆಗುತ್ತೆ ಅಷ್ಟೇ.
ಆನ್ಲೈನಲ್ಲಿ ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ಟು
ಆನ್ಲೈನಲ್ಲಿ ರಿಜಿಸ್ಟರ್ ಮಾಡ್ಸೋಕೆ ಅವಕಾಶ ಇದೆ.
ಕುಲಶಾಸ್ತ್ರ ಅಧ್ಯಯನ ಅವಶ್ಯಕತೆ ಏನ ಅಂತ, ಕುಲಶಾಸ್ತ್ರ ಅಧ್ಯಯನ ಅವಶ್ಯಕತೆ ಇಲ್ಲ.
ಅಲ್ಲ, ಕುಲಶಾಸ್ತ್ರ ಅಂತಂದರೆ ನಾವು ಯಾರು ಅಂತ ನಾವು ಡಿಕ್ಲೇರ್ ಮಾಡ್ಕೋಬೇಕು. ಈಗ 101 ಉಪಜಾತಿಗಳಿದ್ದಾವೆ. ಆ 101 ಉಪಜಾತಿಗಳು ನಾವು ಯಾರು ಅಂತ ನಾವು ಡಿಕ್ಲೇರ್ ಮಾಡ್ಕೋಬೇಕಲ್ಲ. Okay, thank you.
Thank you.
Nandini, BharathNewstv, Mysore.